ಆಚರಿಸ್ತಾ ಇದ್ದಾರೆ. ಏಡ್ಸ್ ಅಂತಂದ್ರೆ ಯಾರು ಫುಲ್ ಫಾರ್ಮ್ ಹೇಳ್ತೀರಾ? ಸೈನ್ಸ್ ಓದಿದ್ದೀರಾ ಇಲ್ವೋ? Yes. ನೋಡಿ, ಉತ್ತರ ಗೊತ್ತಿದೆ, ಬಟ್ ಹೇಳೋದಕ್ಕೆ ಹಿಂಜರಿಕೆ. ಅದು ಹೇಗ್ ಬರುತ್ತೆ ಅಂತ ಗೊತ್ತಾ? ಹಾಗಿದ್ರೆ ನಾವು ಹೇಳೋದೇ ಬೇಡ ಅನ್ಸುತ್ತೆ ಇವತ್ತು ಕಾರ್ಯಕ್ರಮ. ಆದ್ರೂ ಒಂದ್ಸತಿ ರಿಫ್ರೆಶ್ ಆಗಲಿ ತಮ್ಗೂ ಕೂಡ ಎಲ್ಲರಿಗೂ. ಅಕ್ವೈರ್ಡ್ ಇಮ್ಯುನೋ ಡೆಫಿಷಿಯನ್ಸಿ ವೈರಸ್ ಅಂತ ಅನ್ಕೊಂಡು ಹೇಳಲಾಗುತ್ತೆ ಏಡ್ಸ್ ಅಂತಂದ್ರೆ. ಅದು ಬರೋದಕ್ಕೆ ಕಾರಣ HIV, human immuno deficiency virus ಅಂತ ಹೇಳ್ತಾರೆ. ನಾವು ನೋಡ್ತೇವೆ, ಒಂದು ಸೀಸನ್ ಬಂತು ಅಂದ್ರೆ ಜ್ವರ ಬರುತ್ತೆ, ಮತ್ತೊಂದು ವೈರಲ್ ಇನ್ಫೆಕ್ಷನ್ ಅಂತ ಅನ್ಕೊಂಡು ಎಲ್ಲ ಹೇಳ್ತಿರ್ತಾರೆ. ಅಂದ್ರೆ ಇದನ್ನು ಕೂಡ HIV ಅನ್ನೋದು ಕೂಡ one of the form of, ಈಗ ಜ್ವರ ಹೇಗೆ ಬರುತ್ತೆ, ನೆಗಡಿ, ಕೆಮ್ಮು ಈ ಥರ ಬರೋದಕ್ಕೆ ಒಂದು ವೈರಸ್ ಹೇಗಿರುತ್ತೆ, ಅದೇ ರೀತಿಯಾಗಿ HIV ಕೂಡ ಒಂದು ವೈರಸ್ನ ವಿಧ ಆಗಿರುತ್ತೆ. ವೈರಸ್ ಇಂದು ಮುಖ್ಯ ಕೆಲಸ ಏನು ಅಂತಂದ್ರೆ, ಅದು ಫಾರಿನ್ ಸಬ್ಜೆಕ್ಟ್ ಆಬ್ಜೆಕ್ಟ್. ಅದು ನಮ್ಮ ಬಾಡಿ ಒಳಗಡೆ ಎಂಟರ್ ಆಯ್ತು ಅಂದ್ರೆ ಏನ್ ಮಾಡುತ್ತೆ? ನಮ್ಮ ಬಾಡಿ ಒಳಗಡೆ ಹೋಸ್ಟ್ ಸೆಲ್ ಅಂತ ಹೇಳ್ತೀವಿ. ಅಂದ್ರೆ ನೀವು ಹೇಗೆ ಕಾಲೇಜ್ ಇವತ್ತು ಹೋಸ್ಟ್ ನೀವು ಹೇಗೆ ಆರ್ಗನೈಸ್ ಮಾಡ್ತೀರಿ, ಇದು ನಮ್ಮ ಬಾಡಿಲಿರುವಂಥ ಸೆಲ್ ನಮ್ದಾಗಿರುತ್ತೆ. ಅದ್ರೊಳಗಡೆ ಅದು ಏನಾಗುತ್ತೆ, ಫಾರಿನ್ ಒಂದು ಸೆಲ್ ಬಂದು ವೈರಸ್ ಬಂದ್ಬಿಟ್ಟು ನಮ್ಮ ಸೆಲ್ ಒಳಗಡೆ ಕೂತು ಅದರೊಳಗಡೆ ಇರೋ DNA ಅಥವಾ RNA ಒಂದು ಸಬ್ಸ್ಟೆನ್ಸ್ ಇರುತ್ತೆ, ಅದು ನಮ್ಮ ಒಳಗಡೆ, ನಮ್ಮ ಬಾಡಿ ಒಳಗಡೆ ಇರುವಂಥ ಸೆಲ್ಸ್ ಒಳಗಡೆ ಇಂಜೆಕ್ಟ್ ಮಾಡುತ್ತೆ. ಫಸ್ಟ್ ಇಂಜೆಕ್ಷನ್ ಇದು ಪ್ರೊಸೆಸ್ ಒಳಗಡೆ ಇಂಜೆಕ್ಟ್ ಆಗುತ್ತೆ. ಆಮೇಲೆ ಏನಾಗುತ್ತೆ, ಅದೆಲ್ಲ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಒಂದಿದ್ದು 10, 100 ಈ ಥರ ಮಲ್ಟಿಪ್ಲೈ ಆಗ್ತಾ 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 ಹೋಗಿ ಅದು ದೊಡ್ಡದಾದಾಗ ನಮಗೆ ಸಿಂಪ್ಟಮ್ಸ್ ಕಾಣ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಇದು ನಾರ್ಮಲ್ ವೈರಸ್ನ ಕೆಲಸ. ಅದು HIV, human immuno deficiency virus ಅಂತ ಅನ್ಕೊಂಡು ಹೇಳ್ತೀವಿ. ಇದರ ಕೆಲಸ ಏನು ಅಂತಂದ್ರೆ, ಆ ಶಬ್ದದಲ್ಲೇ ಇದೆ ಇಮ್ಯುನೋ ಡೆಫಿಷಿಯನ್ಸಿ. ಅದು ಅಟ್ಯಾಕ್ ಮಾಡೋದೇ ಏನು ಅಂತಂದ್ರೆ ನಮ್ಮ ಇಮ್ಯೂನ್ ಸಿಸ್ಟಮ್. ನಾವು ಬಾಡಿಲಿ ನೋಡ್ತೇವೆ, ಸಾಮಾನ್ಯವಾಗಿ ನಮ್ಮ ಬಾಡಿಲಿ ಈಗ ನನ್ನ ತಮ್ಮ ಒಬ್ರು ಡಾಕ್ಟರ್, ಅವ್ರು ಹೇಳ್ತಾ ಇದ್ದಾರೆ, ನೀವು ಒಂದು ಜ್ವರ ಬರಲಿ ಅಥವಾ ನೆಗಡಿ ಬರಲಿ, ಏನೇ ಬರಲಿ, ಅದಕ್ಕೆ ನೀವು ಟ್ಯಾಬ್ಲೆಟ್ಸ್ ತಗೊಳ್ಳದೇ ಇದ್ರು ಬಾಡಿಗೆ ಅದನ್ನ ಫೈಟ್ ಮಾಡಿ ವಾಪಸ್ ಬರುವಂತಹ ಒಂದು ಕೆಪಾಸಿಟಿ ಬಾಡಿ ಒಳಗಡೆ ಇನ್ಬಿಲ್ಟ್ ಆಗಿರುತ್ತೆ ಅಂತ. ಅದಕ್ಕೋಸ್ಕರ ನ್ಯಾಚುರೋಪತಿ ಅಂತ ಹೇಳ್ತಾರೆ. ನ್ಯಾಚುರಲ್ ಆಗಿನೇ, ನ್ಯಾಚುರಲ್ ರೀತಿಯಲ್ಲೇ ನಾವು ಅನೇಕ ರೋಗಗಳನ್ನ ಹೊರಗೆ ಹಾಕ್ಬೋದು ಅಂತ. ಹಾಗೆಯೇ ಈಗ ಸ್ಕಲ್ ಆಪರೇಷನ್ ಮಾಡ್ಬೇಕಾದ್ರೆ ನಾನು ಕೇಳಿದಾಗೆ ಸ್ಕಲ್ ಏನು ತೆಗಿತಾರೆ, ಅದನ್ನ ತೆಗೆದ್ಬಿಟ್ಟು ನಾವು ಇನ್ ಕೇಸ್ ನಾವು ಹೊರಗಡೆ ಇಟ್ಟರೆ ಏನಾಗುತ್ತೆ, ಅದು ಫಾರಿನ್ ಸಬ್ಸ್ಟೆನ್ಸ್ ಆಗುತ್ತೆ. ಅದಕ್ಕೆ ಏನ್ ಮಾಡ್ತಾರೆ ಡಾಕ್ಟರ್ಸ್, ಅದನ್ನು ಕೂಡ ಬಾಡಿ ಫ್ಲೂಯಿಡ್ ಒಳಗಡೆ, ಅಂದ್ರೆ ಬಾಡಿ ನಮ್ಮ ಒಳಗಡೆ ಮೆಕ್ಯಾನಿಸಮ್ ಎಷ್ಟು ಕ್ಲೀನ್ ಆಗಿ ಇಟ್ಟಿರುತ್ತೆ ಅಂತಂದ್ರೆ, ನೀವು ಆಕ್ಸಿಡೈಸ್ಡ್ ವಾಟರ್ ಅಲ್ಲೇ ನೀವು ಒಂದು ನನ್ನ ಒಂದು ಬಾಡಿ ಆರ್ಗನ್ ಇಡ್ತೀವಿ ಅಂತಂದ್ರೆ ಅದಷ್ಟು ಕ್ಲೀನ್ ಇರೋದಿಲ್ಲ. ಅಂದ್ರೆ ಬಾಡಿ ಒಳಗಡೆ ಅಷ್ಟು ಏನೇ ಒಂದು ಹೊರಗಡೆಯಿಂದ ಒಂದು ಸಬ್ಸ್ಟೆನ್ಸ್ ಚಿಕ್ಕದು ಬಂತು ಅಂದ್ರೆ ಅದು ಹೊರಗಡೆ ಹಾಕುವಂತ ಒಂದು ಡಿಫೆನ್ಸ್ ಮೆಕ್ಯಾನಿಸಮ್ ಇನ್ಬಿಲ್ಟ್ ಒಳಗಡೆ ಆಗಿ ನಮ್ಮ ಶರೀರದ ಒಳಗಡೆ ಇರುತ್ತೆ. ಇದು WBCS ಅಂತ ಹೇಳ್ತೀವಿ. ಈ ಥರ ಅನೇಕ ಒಂದು ಕೆಲವೊಂದು ಅಂಶಗಳೆಲ್ಲ ಸೇರಿ ನಮ್ದು ಏನೇ ಒಂದು ಹೊರಗಡೆಯಿಂದ ಬರುವಂತ ಒಂದು ಜೀವಾಣುಗಳನ್ನ ಹೊರಗಡೆ ಹಾಕುವಂಥದ್ದು. ಸೋಲ್ಜರ್ಸ್ ಏನ್ ಕೆಲಸ ಮಾಡ್ತಾರೆ, ನಮ್ಮ ಗಡಿಯಲ್ಲಿ ನಿಂತ್ಕೊಂಡ್ಬಿಟ್ಟು ಏನಾದ್ರು ಪಾಕಿಸ್ತಾನಿಗೆ ಎಂಟರ್ ಆಗ್ತಾರೆ ಅಂತ ನಾವು ನಿಂತ್ಕೊಂಡು ಡಿಫೆನ್ಸ್ ಮೆಕ್ಯಾನಿಸಮ್ ಸೆಟ್ ಮಾಡುವಂಥದ್ದು. ಆದ್ರೆ HIV ಅನ್ನೋದೇನು ಅಂತಂದ್ರೆ ಆ ಡಿಫೆನ್ಸ್ ಮೆಕ್ಯಾನಿಸಮ್ಗೆ ಕೈ ಹಾಕ್ಬಿಡುತ್ತೆ. ಅಂದ್ರೆ ನಮ್ ವಾಪಸ್ ಫೈಟ್ ಮಾಡುವಂಥ ಕೆಪಾಸಿಟಿಗೆ ಅದು ಒಳಗಡೆ ಎಂಟರ್ ಆದ ತಕ್ಷಣ ಅದನ್ನ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಅದು ಫಸ್ಟ್ ಒಳಗಡೆ ಬಂದಾದ್ಮೇಲೆ ಜಾಸ್ತಿ ಮಲ್ಟಿಪ್ಲೈ ಆಗ್ತಾ ಹೋದಾಗೆ ಏನಾಗುತ್ತೆ ಅಂದ್ರೆ, ನಮ್ಮ ಡಿಫೆನ್ಸ್ ಮೆಕ್ಯಾನಿಸಮ್ ಕಡಿಮೆ ಆದಾಗ, ಅಂದ್ರೆ ಒಂದು ಜ್ವರ ಬರುತ್ತೆ ಅಂತ ಇಟ್ಕೊಳ್ಳಿ, ಅದನ್ನ ಹೊರಗಡೆ ಹಾಕಕ್ಕೆ ನಮ್ದು ಒಳಗಡೆ ಆಟೋಮೆಟಿಕಲಿ ಒಂದ್ 2-3 ದಿನ ಅಥವಾ ಒಂದು ವಾರ ಬಹಳ ಅಂತಂದ್ರೆ ಅದು ಹೊರಗಡೆ ಆ ಜ್ವರ ಕಡಿಮೆ ಆಗೋಗುತ್ತೆ. ಆದ್ರೆ ಇದೇನಾಗುತ್ತೆ ಅಂತಂದ್ರೆ, ಇನಿಷಿಯಲ್ ಸ್ಟೇಜಸ್ ಅಲ್ಲಿ ನಮ್ಗೆ ಒಳಗಡೆ ವೈರಸ್ ಬಂದಿದ್ದು ಕೂಡ ಗೊತ್ತಾಗೋದಿಲ್ಲ. ನಾರ್ಮಲ್ ಆಗಿ ಎಲ್ಲರೂ ಹೇಗಿರ್ತೀವಿ ಅದೇ ರೀತಿಯಾಗಿ ಇರ್ತಿರ್ತಾರೆ. ಅದು ಸ್ವಲ್ಪ ದಿವಸ ಹೋದಂಗೆ ಕಳೆದಂಗೆ ಏನಾಗುತ್ತೆ, ಸಣ್ಣ ಪುಟ್ಟ ಒಂದು ಜ್ವರನೋ ಕೆಮ್ಮು ಅಂತದ್ದು ಈ ತರ ಅಂತದ್ದು ಒಂದು ಸಣ್ಣ ಪುಟ್ಟ ನಾರ್ಮಲ್ ಆಗಿ ಹೇಗೆ ಬೇರೆ ರೋಗಗಳಿಗೆ ಒಂದು ಇದು ಕಾಣ್ತಾ ಇರುತ್ತೆ, ಆ ರೀತಿಯಾಗಿ ಒಂದು ಸಿಂಪ್ಟಮ್ಸ್ ಕಾಣ್ತಾ ಹೋಗುತ್ತೆ. ಅದೇ ರೀತಿ ಇನ್ನು ಫರ್ದರ್ ಹೋಗ್ತಾ ಹೋದಾಗ ಏನಂತಂದ್ರೆ ವೇಟ್ ಲಾಸ್ ಸ್ವಲ್ಪ ಡ್ರಾಸ್ಟಿಕ್ ಆಗಿ ಏನಾಗ್ತಾ ಹೋಗುತ್ತೆ, ವೇಟ್ ಲಾಸ್ ಆಗ್ತಾ ಹೋಗುತ್ತೆ. ಈಗ ನೋಡಿ, ನಮಗೆ ಇಮ್ಯೂನ್ ಸಿಸ್ಟಮೇ ಕಡಿಮೆ ಆಗೋಗಿದೆ ಅಂತಂದಾಗ ಏನಾಗುತ್ತೆ ಅಂದ್ರೆ, ಉಳಿದಿದ್ದನ್ನೆಲ್ಲ ಅಟ್ರಾಕ್ಟ್ ಮಾಡ್ತಾ ಹೋಗುತ್ತೆ. ಬೇರೆ ಈಗ ನಾರ್ಮಲ್ ಇಲ್ಲೆಲ್ಲ ಕೂತಿದೀವಿ, ಇಷ್ಟೆಲ್ಲ ಯಾರ್ದೋ ಒಬ್ರಿಗೆ ನೆಗಡಿ ಇರ್ಬೋದು, ಅವ್ರ ಪಕ್ಕ ಕೂತ್ರೆ ಇನ್ನೊಬ್ರಿಗೆ ನೆಗಡಿ ಬರದೇ ಇರ್ಬೋದು. ಆದ್ರೆ HIV ಒಂದು ಇನ್ಫೆಕ್ಟೆಡ್ ಪರ್ಸನ್ಗೆ ಸ್ವಲ್ಪ ಇದ್ರೂ ಕೂಡ ಅದು ಕ್ಯಾಚ್ ಆಗೋಗುತ್ತೆ. ಯಾಕಂತಂದ್ರೆ ಉಳಿದ ಬಾಡಿಗೆ ಏನಾಗುತ್ತೆ, ಇಮ್ಯೂನ್ ಸಿಸ್ಟಮ್ ಸ್ಟ್ರಾಂಗ್ ಆಗಿರುತ್ತೆ, ಅದು ಫೈಟ್ ಮಾಡ್ತಾ ಇರುತ್ತೆ. ಆದ್ರೆ ಇವರ ಒಂದು ಬಾಡಿಲಿ ಏನಿರುತ್ತೆ, ಇಮ್ಯೂನ್ ಸಿಸ್ಟಮ್ ಕಡಿಮೆ ಇರೋದ್ರಿಂದ ಬೇರೆ ರೋಗಗಳು ಕೂಡ ತುಂಬಾ ಸಹಜವಾಗಿ ಈಸಿಯಾಗಿ ಅವ್ರಿಗೆ ಕ್ಯಾಚ್ ಆಗ್ತಾ ಹೋಗುತ್ತೆ.